ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಜೈಲಿನಲ್ಲಿ ಸೌಲಭ್ಯ ವಿಚಾರವಾಗಿ ಕೋರ್ಟ್ಗೆ ಅರ್ಜಿ. ಈ ಬಗ್ಗೆ ಅಡ್ವೊಕೇಟ್ ರಾಘವೇಂದ್ರ ಹೇಳಿಕೆ. ಜೈಲಿನ ಮ್ಯಾನುವಲ್ನಲ್ಲಿ ಕೆಲ ನಿಯಮಗಳಿವೆ, ಆ ಸೌಲಭ್ಯವನ್ನಷ್ಟೇ ಕೊಡಿ ಅಂತ ನಾವು ಕೇಳ್ತಾ ಇರೋದು. ಮನೆಯಿಂದ ಊಟ ತರಿಸ್ಕೊಂಡು ತಿನ್ನಬಹುದು. ಪ್ರಜ್ವಲ್ ರೇವಣ್ಣ ಕೂಡ ಅದನ್ನೇ ಮಾಡ್ತಾ ಇರೋದು. ಆದ್ರೆ ದರ್ಶನ್ ಮಾತ್ರವಲ್ಲ, ಬೇರೆ ಕೈದಿಗಳಿಗೂ ಹೀಗೆ ಆಗಬಾರದು ಅನ್ನೋದಷ್ಟೇ ನಮ್ಮ ಉದ್ದೇಶ. ಸಿಮ್ ಕಾರ್ಡ್ ಕೊಡಿ, ಟೀ ಕೊಡಿ, ಸಿಗರೇಟ್ ಕೊಡಿ ಅಂತ ನಾವು ಕೇಳ್ತಿಲ್ಲ. ವಾಕ್ ಮಾಡೋಕಾದ್ರೂ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಬೇರೆ ಕೈದಿಗಳು ಡಿಸ್ಟರ್ಬ್ ಮಾಡ್ತಾರೆ ಅಂದ್ರೆ ಸಪರೇಟ್ ಆಗಿ ವಾಕ್ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತಿರೋದು. ವರದಿ ಡಾಕ್ಟರ್ ಜ್ಯೋತಿ, ತುಮಕೂರು, ವಿವ ನ್ಯೂಸ್ ಕನ್ನಡ.
ಸಿ ಇವತ್ತು ದರ್ಶನ್ ಅವರು ನಮಗೆ ಒಂದು ತೊಟ್ಟು ವಿಷ ಕೊಡಿ ಸತ್ತೋಗ್ತೀನಿ ಅಂತ ಒಂದು ಮಾತು ಬರುತ್ತೆ ಅಂತ ಅಂದ್ರೆ ಇದು ನಮ್ಮ ವ್ಯವಸ್ಥೆ ಏನಿದೆ ತೋರಿಸುತ್ತೆ. ಮೂಲಭೂತ ಸೌಕರ್ಯಗಳು ಒಬ್ಬ ಪ್ರತಿ ಮನುಷ್ಯನಿಗೂ ಬೇಕಾದಂಥದ್ದು. ಅಂದ್ರೆ ಇದು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಕೊಟ್ಟಿರೋದು. ಇಂಥದ್ದನ್ನೇ ನಾವು ವೈಲೇಟ್ ಮಾಡಿದೀವಿ ಅಂತ ಅಂದ್ರೆ, ಇಂಥದ್ದನ್ನೇ ನಾವು ಗಮನ ಹರಿಸ್ತಾ ಇಲ್ಲ ಅಂತಂದ್ರೆ ಎಷ್ಟರ ಮಟ್ಟಿಗೆ ನಮ್ಮ ಸಮಾಜ ಹಾಳಾಗಿದೆ. ಅದು ಪರಪ್ಪನಗ್ರಹಾರದಲ್ಲಿ ಈ ವ್ಯವಸ್ಥೆಯನ್ನ ಬಂದಂತಹ ಪ್ರತಿ ಎ ಡಿ ಜಿ ಪಿಗಳು, ಪ್ರತಿ I P S ಆಫೀಸ್ಗಳು ಹೋಗಿ ಚೆಕ್ ಮಾಡ್ತಾರೆ, ಒಂದು ರೈಡ್ ಮಾಡ್ತಾರೆ. ಗಾಂಜಾಗಳಿದಾವೆ, ಸಿಗರೇಟ್ ಇದೆ, ಎಣ್ಣೆ ಸಿಗುತ್ತೆ, ಎಲ್ಲವನ್ನು ಸಿಗುತ್ತೆ. ಇವೆಲ್ಲ ಎಲ್ಲಿಂದ ಬರ್ತಿದಾವೆ? ಯಾರು ಮೇಲಿಂದ ತಗೊಂಬಂದು ಹಾಕ್ತಾ ಇಲ್ಲ. ಇಲ್ಲಿ ವ್ಯವಸ್ಥೆಯಲ್ಲಿರುವಂತಹ ಜನಗಳನ್ನೇ ಸಪ್ಲೈ ಮಾಡ್ತಾರೆ ಅಧಿಕ ಬೆಲೆಗೆ. ಇದು ದುಡ್ಡಿನ ಮಾಫಿಯಾ. ಪ್ರತಿ ಸ್ಯಾಟರ್ಡೆ ದುಡ್ಡಿನ ವ್ಯವಹಾರ ಆಗುತ್ತೆ ಅಂತ ನಾವು ಕೇಳ್ಪಟ್ಟಿದ್ದೀವಿ. ಬಟ್ ಮ್ಯಾಟರ್ನ ಡೈವರ್ಟ್ ಮಾಡ್ದಂಗೆ ಇದ್ರ ಬಗ್ಗೆ ಮಾತಾಡೋದಾದ್ರೆ, ಒಬ್ಬ ಮನುಷ್ಯ ನಾನು ಸತ್ತೋಗ್ತೀನಿ, ನನಗೆ ಸೌಲಭ್ಯಗಳಿಲ್ಲ, ಮೂಲಭೂತ ಕೊರತೆಗಳಿಲ್ಲ ಅಂತ ಹೇಳ್ತಾನೆ ಅಂತಂದ್ರೆ ಇಂತಹ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವ? ಇದು ಬರೀ ಕೇವಲ ದರ್ಶನ್ ಅಲ್ಲ, ಅಲ್ಲಿರುವಂತಹ ಏಳು ಸಾವಿರ ಕೈದಿಗಳ ಪರಿಸ್ಥಿತಿ ಏನಿರ್ಬೋದು. ಈ ಸೆಲೆಬ್ರಿಟಿ ದರ್ಶನ್ ಆಗಿರೋದ್ರಿಂದ ದರ್ಶನ್ ಅವರು ಒಂದು ವಾಯ್ಸ್ ಔಟ್ ಮಾಡಿದ್ದಾರೆ. ಬಟ್ ಎಷ್ಟೋ ಜನ ಅಮಾಯಕರು ಮಾತಾಡೋಕ್ಕೂ ಆಗೋದಿಲ್ಲ, ಹೇಳಿದ್ರೆ ಲಾಠಿ ಏಟ್ ಬೀಳುತ್ತೆ ಅಥವಾ ನಮ್ಮನ್ನು ಟಾರ್ಚರ್ ಮಾಡ್ತಾರೆ ಅಂತೇಳಿ ಅವ್ರು ಬಾಯಿ ಮುಚ್ಕೊಂಡು ಜೀವನ ಮಾಡ್ಕೊಂಡು ಬಂದಿರ್ತಾರೆ. ಸೊ ಎಷ್ಟೋ ಜನ ಹತ್ತು ವರ್ಷ, ಇಪ್ಪತ್ತು, ಹನ್ನೆರಡು ವರ್ಷ ಇರೋರಿಗೆ ಅನೇಕ ಕಾಯಿಲೆಗಳು ಬಂದಿದ್ದಾವೆ. ಇದೆಲ್ಲ ನಾವು ಕೊಡ್ತಿರುವಂತಹ ಗಿಫ್ಟು. ಪರಪ್ಪನ ಅಗ್ರಹಾರ ಒಂದು ಪರಿವರ್ತನಾ ಕೇಂದ್ರವಾಗಬೇಕೆ ಹೊರತು ಜೈಲು, ಬಂದಿಕಾದೆ ಅಥವಾ ಎಲ್ಲೋ ಒಂದು ಹೊಡಿತೀನಿ ಅಂತಲ್ಲ. ಇದು ಪರಿವರ್ತನಾ ಕೇಂದ್ರ. ಇದನ್ನ ಯಾರು ಕ್ವಶನ್ ಮಾಡೋದು? ಅದಕ್ಕೆ ಇವತ್ತು ನಾವು ಮಾನವ ಹಕ್ಕು ಆಯೋಗದ ಅಧ್ಯಕ್ಷರಾದಂತಹ ಶ್ಯಾಮ್ ಭಟ್ ಅವ್ರನ್ನ ಮೀಟ್ ಮಾಡಿ ಕೇಳಿದೋ, ಏನ್ ಸರ್ ಇದಕ್ಕೆ ಆನ್ಸರು ಅಂತ. ನಾವು ಒಂದು ಕೇಸನ್ನ ರಿಜಿಸ್ಟರ್ ಮಾಡ್ತೀವಿ, ಇದ್ರ ಬಗ್ಗೆ ನಾವು ಕ್ರಮ ಜರುಗಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ನಾವು ಇದನ್ನ ಫಾಲೋ ಅಪ್ ಮಾಡ್ತೀವಿ. ಬಟ್ ಎಲ್ಲೋ ಒಂದು ಕಡೆ ತುಂಬಾ ನೋವೇನು ಅಂತಂದ್ರೆ ಇಂಥದ್ದನ್ನು ನಾವು ಕೇಳಬೇಕಲ್ಲ, ಅನ್ನ ಕೊಡಿ, ನೀರ್ ಕೊಡಿ, ಒದ್ಕೆ ಒದೆಯೋದಕ್ಕೆ ಬಟ್ಟೆ ಕೊಡಿ ಅಂತ. ಅಂಡ್ ವೆರಿ ಇಂಪಾರ್ಟೆಂಟ್ ಆಗಿ ಇನ್ನೊಂದಿದೆ, ದರ್ಶನ್ ಅವರು ಲಾಸ್ಟ್ ಟೈಮು ಒಂದು ಐಷಾರಾಮಿ ಜೀವನವನ್ನು ನಡೆಸ್ತಿದ್ದಾರೆ ಜೈಲಲ್ಲಿ ಅನ್ನೋದಕ್ಕೆ ಸುಮಾರು ದುಡ್ಡುಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಒಂದು ಎಫ್ ಐ ಆರ್ ಆಗಿತ್ತು. ಆ ಎಫ್ ಐ ಆರ್ ಅಲ್ಲಿ ವೆರಿ ಕ್ಲಿಯರ್ಲಿ ಮೆನ್ಷನ್ ಮಾಡ್ತಾರೆ. ಚಂದ್ರಗುಪ್ತ ಚಂದ್ರಗುಪ್ತ ಅಂತ ಏನು I P S officer ಇದ್ರೆ ಇವರು ಒಂದು ಹೆಡ್ ಹೆಡ್ ಕಮಿಟಿ ಮಾಡ್ಬಿಟ್ಟು ಒಂದು ಎನ್ಕ್ವೈರಿ ಮಾಡ್ತಾರೆ. ಆ ಎನ್ಕ್ವೈರಿಯಲ್ಲಿ ದುಡ್ಡು ತಗೊಂಡಿರೋರ ಅಷ್ಟು ಅಧಿಕಾರಿಗಳ ಹೆಸರುಗಳನ್ನ ಮೆನ್ಷನ್ ಮಾಡ್ತಾರೆ. ಈ ಪ್ರಕರಣ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಅಷ್ಟೇ ದುಡ್ಡನ್ನ ಒಂದು ಕಂಬಳಿಗೆ ದರ್ಶನ್ ಕೊಡ್ಲಿ ಅನ್ನೋ ಎಕ್ಸ್ಪೆಕ್ಟೇಷನ್ ಈ ಡಿಪಾರ್ಟ್ಮೆಂಟ್ ಇದೆ ಅಂತ ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ಸೊ ದಯಾನಂದ್ ಅವರು ಚೆಕ್ ಮಾಡಬೇಕು, ಮೂಲಭೂತ ಸೌಕರ್ಯ ಕಂಬಳಿ ಅಥವಾ ದಿಂಬು ಇದನ್ನು ಕೊಡೋಕೆ ಇವರು ದುಡ್ಡು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು. ಯಾಕೆ ಲಾಸ್ಟ್ ಟೈಮ್ ಒಂದ್ ಕೋಟಿನ ಎರಡು ಕೋಟಿನ ಕೊಟ್ಟಿರ್ತಾರೆ, ಇವಾಗ ಕೊಡ್ಲಿ ಬಿಡ್ರಿ, ನಾವ್ ಯಾಕೆ ಸುಮ್ಮನೆ ಕೊಡಬೇಕು ಅನ್ನೋದಿದೆ. ಬಟ್ ಇದಲ್ಲ, ಮೂಲಭೂತ ಸೌಕರ್ಯ ಎಲ್ಲ ಒಂದು ಕೈದಿಗಳಿಗೂ ಕೊಡಬೇಕು ಅನ್ನೋದು ನಮ್ಮ ಸಂಸ್ಥೆಯ ಆಗ್ರಹ.